ಹಿಂದುಳಿದ ಹಡಪದ ಸಮಾಜವನ್ನ ಸರ್ಕಾರ ಪ್ರವರ್ಗ ಒಂದಕ್ಕೆ ಸೇರಿಸಿ ಹಡಪದ ಸಮಾಜದ ಅಭಿವೃದ್ಧಿ ನಿಗಮ ಸ್ಥಾಪಿಸಬೇಕು ಹಾಗೂ ಕ್ಷೌರಿಕ ವೃತ್ತಿದಾರರಿಗೆ ಸಲಕರಣೆಗಳ ಕಿಟ್ಟು ವಿತರಿಸಬೇಕು ಎಂದು ಲಕ್ಷ್ಮೇಶ್ವರ ತಾಲೂಕು ಹಡಪದ ಅಪ್ಪಣ್ಣ ಸಮಾಜದ ಅಧ್ಯಕ್ಷ ಗುಡ್ಡಪ್ಪ ಹಡಪದ ಅವರು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಲಕ್ಷ್ಮೇಶ್ವರ ತಾಲೂಕು ಕಚೇರಿಯಲ್ಲಿ ಉಪ ತಹಸೀಲ್ದಾರ್ ಮಂಜುನಾಥ್ ಅಮಾಸಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಶಿವಶರಣ ಶ್ರೀ ಹಡಪದ ಅಪ್ಪಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತಿ ಆಚರಣೆಯಲ್ಲಿ ಪಾಲ್ಗೊಂಡು ಅವರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಹಾಗೂ ಪಟ್ಟಣದ ಪುರಸಭೆ, ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿ, ಶಾಲಾ ಕಾಲೇಜು, ವಿವಿಧ ಸರ್ಕಾರಿ ಕಚೇರಿಗಳಲ್ಲಿ ಹಾಗೂ ಹಡಪದ ಸಮಾಜ ಮನೆ ಮತ್ತು ಸಲೂನು ಶಾಪುಗಳಲ್ಲಿ ಹಡಪದ ಅಪ್ಪಣ್ಣ ಜಯಂತಿಯನ್ನು ಆಚರಿಸಿದರು. ಇನ್ನು ತಹಸೀಲ್ದಾರ್ ಕಚೇರಿಯಲ್ಲಿ ನಡೆದ ಜಯಂತಿ ಆಚರಣೆಯಲ್ಲಿ ಇಲಾಖೆಯ ವಿವಿಧ ಅಧಿಕಾರಿಗಳು ಮತ್ತು ಹಡಪದ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.
ಸಕ್ಕರೆಗೆ ಸರ್ಕಾರದಲ್ಲಿ ಒಂದು ವಿನಂತಿ, ನಮ್ಮ ಹಡಪ ಸಮಾಜ ಎಲ್ಲ ಕ್ಷೇತ್ರ ಎಲ್ಲ ರಂಗದಲ್ಲಿಯೂ ನಾವು ಸಕ್ರಿಯವಾಗಿ ಸಂಪೂರ್ಣವಾಗಿ ಭಾಗವಹಿಸ್ತೀವಿ. ಆ ಪ್ರಕಾರ ನಮ್ಮ ಟಿ ಪ್ರವರ್ಗ ಒಂದರಿಂದ ಒಂದು ಪ್ರವರ್ಗ ಒಂದರಲ್ಲಿ ಸೇರ್ ನಮ್ಮ ಹಡಪ ಸಮಾಜ ಸಣ್ಣ ಸಮಾಜ ಇರೋದರಿಂದ ಸರ್ಕಾರ ತಮ್ಮ ಗಮನ ನಮ್ಮ ಸರ್ಕಾರದ ಮ್ಯಾಗ ಸ್ವಲ್ಪ ಇದನ್ನು ಮಾಡಿಕೊಂಡು ಪ್ರವರ್ಗ ಒಂದರಲ್ಲಿ ಸೇರ್ಪಡೆ ಮಾಡ್ಬೇಕಂತ ತಮ್ಮ ನನ್ನ ಮುಂದೊಂದು ವಿನಂತಿ. ತಾಲೂಕಾ ಮಟ್ಟದಿಂದ ಒಂದು ಸಮುದಾಯ ಭವನ ಜಾಗ ಇದು ಒದಗಿಸ್ಬೇಕಂತೇಳಿ ಸರ್ಕಾರದಲ್ಲಿ ಮನವಿ, ತಹಸೀಲ್ದಾರ್ ಮುಖಾಂತರ ನಾವು ಮನವಿ ಮಾಡಿದ್ದೇವೆ. ಈಗ ಹಳ್ಳಿ ಒಳಗೆ ಇನ್ನೂ ಒಂದು ಸ್ವಲ್ಪ ಸುಧಾರಣೆ ಆಗಿಲ್ಲ, ಆರ್ಥಿಕ ಮಟ್ಟದಿಂದ ಇನ್ನೂ ವಂಚಿತರಾಗ್ಯಾರ. ಎಲ್ಲರಿಗೂ ಒಂದು ಸ್ವಲ್ಪ ಕಿಟ್ ನಿಮ್ಮ ಸರ್ಕಾರಲಿದ್ದ ಬರೋಂಥ ಕಿಟ್ ಬಂದ್ ಮಾಡ್ಯಾರ ಈಗ ಆಲ್ರೆಡಿ. ಅವನ್ನ ಮತ್ತೆ ಪುನಃ ಚಲಾವಣೆ ಮಾಡಿ ಎಲ್ಲ ನಮಗೆ ಅಗದಿ ಯಾರ ಇದ್ರ ಫಲಾನುಭವಿಗೆ.
ನೀ ಎನಗೆ ಗುರುವಾಗಬೇಕೆಂದು ಅನಂತ ಕಾಲ ತಪಸ್ಸಿರಬೇಕು. ಅಂತೆಯೇ ನೀ ಗುರುವಾದೆ, ಅಂತೆಯೇ ನಾ ಶಿಷ್ಯನಾದೆ, ಎನ್ನ ಉದ್ಧರಿಸಿದೆ, ಅನಂತರನ್ನು ಉದ್ದಿಸ್ ಉದ್ಧರಿಸಿದೆ. ಹೀಗೆ ಗುರು ಹೀಗೆ ಪರಂಪರೆಯನ್ನು ಕಾಯೆಯ ಗುರುಕುಮಾರ ಪಂಚಾಕ್ಷರೇಶ್ವರ. ವಚನವನ್ನು ಮನದಲ್ಲಿ ಸ್ಮರಿಸುತ್ತಾ ಇವತ್ತಿನ ಮುಖ್ಯ ಕಾರ್ಯಕ್ರಮ ಏನಂದ್ರ ಹಡಪದ ಅಪ್ಪಣ್ಣನವರ ಜಯಂತಿ ಹಾಗೂ ಗುರುಪೂರ್ಣಿಮೆಯ ದಿವಸ. ಹಡಪದ ಅಪ್ಪಣ್ಣನವರು ಯಾರೀ? ಅವರೊಬ್ರು ಶ್ರೇಷ್ಠ ವಚನಕಾರರು. ಇವರು ಏನಂದ್ರ ಬಸವಣ್ಣನವರ ಒಂದು ಸಮಕಾಲೀನನವರು. ಇವರು ಬಸವಣ್ಣನವರ ಒಬ್ಬ ಆಪ್ತ ಸ್ನೇಹಿತ ಆಗಿದ್ರು. ಇವರ ಎಲ್ಲಿ ಜನಿಸಿದ್ರಂದ್ರ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಹಾಳ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಚೆನ್ನವೀರಪ್ಪ ಮತ್ತು ತಾಯಿ ದೇವಕಮ್ಮ. ಇವರೇನಂದ್ರ ಸುಮಾರು ಹಲವಾರು ವಚನಗಳನ್ನು ರಚನೆ ಮಾಡ್ಯಾರ. ಅದರಲ್ಲಿ ಮುಖ್ಯವಾಗಿ ಅಂದ್ರೆ ಎರಡ್ನೂರ ಐವತ್ತೊಂದು ವಚನಗಳು ದೊರೆತವು. ಇವರ ಅಂಕಿತ ನಾಮ ಏನಂದ್ರ ಇವರ ಅಂಕಿತ ನಾಮ ಚನ್ನಬಸ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಅಂತಕ್ಕಂಥದ್ದು ಇವರ ಅಂಕಿತ ನಾಮ ಆಗೈತಿ.
ಚೆನ್ನಪ್ರಿಯ. ಹ್ಞೂ. ಬಸವಣ್ಣ.
ಇವರು ಏನಂದ್ರೆ ಕ- ಆಗ ಏನ ಅನುಭವ ಮಂಟಪದಲ್ಲಿ ಇವರು ಕ ಪ್ರಧಾನ ಕಾರ್ಯದರ್ಶಿಯಾಗಿ ಬಸವಣ್ಣನವ್ರ ಜೋಡಿ ಕೆಲಸ ಮಾಡ್ಯಾರ. ಅದೇ ರೀತಿ ಅವ್ರಿಗೆ ಏನು ಕಲ್ಯಾಣ ಕ್ರಾಂತಿ ಆತಲ್ಲ, ಆ ಕಲ್ಯಾಣ ಕ್ರಾಂತಿ ಆದಾಗ ಏನು ಬಸವಣ್ಣನವರು ಕಲ್ಯಾಣವನ್ನ ತೊರೆದು ಹೋದ್ರು. ಆವಾಗ ಇವರು ಕೂಡ ಏನು ಮಾಡಿದ್ರು, ಅವ್ರ ಜೊತೆ ಕಲ್ಯಾಣವನ್ನ ಬಿಟ್ಟು ಹೊರಟು ಹೋದ್ರು. ಇಷ್ಟು ಏನಂದ್ರೆ ಇವರು ಹಡಪದ ಅಪ್ಪಣ್ಣನವರ ಬಗ್ಗೆ ಆಯಿತು. ಇನ್ನು ಇವತ್ತಿನ ದಿವಸ ಇನ್ನೊಂದು ದಿನ ಇದೆ, ದಿನಾಚರಣೆ ಆಚರಿಸ್ತೀವಿ. ಯಾವ್ದ್ರಿ? ಯಾವ್ದು ಹೇಳ್ರಿ? ಯಾವುದು? ಗುರು ಪೂರ್ಣಿಮೆ. ಅಂದ್ರೆ ಗುರು ಪೂರ್ಣಿಮೆಯನ್ನು ಯಾಕೆ ಆಚರಣೆ ಮಾಡ್ತೀವ್ರಿ? ಗುರು ಅಂದ್ರೆ ಯಾರಿ? ಗು ಅಂದ್ರ ಅಂಧಕಾರ, ರು ಅಂದ್ರೇನ ದೂರ ಮಾಡೋರು. ಅಂದ್ರ ಗುರು ಅಂದ್ರೆ ಯಾರು? ಅಂಧಕಾರವನ್ನ ಏನ್ ಮಾಡ್ತಾರ? ದೂರ ಮಾಡ್ತಾರ. ನಮ್ಮಲ್ಲಿರ್ತಕ್ಕಂಥದ್ದು ಏನು ಜ್ಞಾನವನ್ನ ಹೊರಗೆ ತೆಗಿತಾರ. ನಮಗ ಸೂಕ್ತವಾದಂಥ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಎಲ್ಲರಿಗೂ ಏನಂತೀವಿ ನಾವು? ಗುರುಗಳ ಅಂತ ಕರಿತೀವಿ.